Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವತ್ತು ಆ್ಯಕ್ಚುಲಿ ನಮ್ಮ ದೊಡ್ಡಮ್ಮ ಅವ್ರ ಊರಲ್ಲಿ ಶನಿ ದೇವ್ರದ್ದು ಪರ ಇದೆ. ಸೊ ಹಾಗಾಗಿ ಎಲ್ಲರೂ ಹೊರಡೋಣ ಅಂತ ಅಂದ್ಬಿಟ್ಟು ರೆಡಿ ಆಗಿದ್ವಿ. ನಾನು ರೆಡಿಯಾಗಿ ಶಿವು, ರಕ್ಷಿತಾ, ಅಮ್ಮ ಇವ್ರು ಮೂರು ಜನಕ್ಕೂ ವೆಯ್ಟ್ ಮಾಡ್ತಾ ಇದ್ದೀನಿ. ಅವ್ರು ಹಂಗೆ ಬಂದು ನನ್ನ ಪಿಕಪ್ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಿದರು. ಸೊ ನನಗೆ ಇವತ್ತು ಮಿಸ್ ಆಗ್ಬಿಡ್ತಾಯಿತ್ತು, ಹೋಗ್ಬೇಕು ಹೋಗ್ಬೇಕಂತ ಅಂದ್ಕೊಳ್ತಾ ಇದ್ದೆ ತುಂಬ ದಿನದಿಂದ. ಬಟ್ ಇವತ್ತು ಮಿಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ. ಸದ್ಯ ಕೊನೆಗೆ ಹೆಂಗೋ ಹೋಗೋ ಅಂತ ಸಮಯ ಕಾಲ ಕೂಡ ಬಂತು. ನಮ್ಮಮ್ಮ ಆಗಲೇ ಬೇಜಾರು ಮಾಡ್ಕೊಬಿಟ್ಟಿತ್ತು, ನೀನು ಬರದೇ ಇಲ್ವಲ್ಲ ದೇವಸ್ಥಾನಕ್ಕೆ, ನಿಂಗೆ ಮಿಸ್ ಆಗ್ತಾನೆ ಇರುತ್ತೆ ಅಂತ. ಏನಕ್ಕಂದರೆ ರಮ್ಯಾ ಮತ್ತು ಶಿವು ಎಲ್ಲರೂ ಅವಾಗವಾಗ ಹೋಗ್ತಾ ಇರ್ತಾರೆ. ಬಟ್ ನಾನು ಹೋಗಬೇಕು ಅಂದ್ಕೊಂಡಾಗಲೂ ನಂಗೆ ಏನಾದರೂ ಮಿಸ್ ಆಗಿಬಿಡುತ್ತೆ, ಹೋಗೋಕ್ಕೆ ಆಗ್ತಿರ್ಲಿಲ್ಲ. ಆದರೂ ಒಂದೆರಡು ಸಲ ಹೋಗಿದ್ದೀನಿ ನಾನು. ಹಾಗಾಗಿ ನಮ್ಮಮ್ಮ ಇವತ್ತು ಫುಲ್ ಡಿಸಪಾಯಿಂಟ್ ನಮ್ಮಮ್ಮಂಗೆ, ನಿನ್ಗೆ ಹಿಂಗೆ ಆಗುತ್ತಲ್ಲ, ಯಾವಾಗಲೂ ಮಿಸ್ ಆಗ್ತೀಯಲ್ಲ ಅಂತ ಅಂದ್ಬಿಟ್ಟು. ಆಮೇಲೆ ಮತ್ತೆ ಒಂದು ಸ್ವಲ್ಪ ಹೊತ್ತೆಲ್ಲ ಆದಮೇಲೆ ನಮ್ಮ ಮನೆಯವರೆಲ್ಲ ಹೋಗ್ಬಿಟ್ಟು ಬರೋಗು ಏನಿಲ್ಲ ಅಂತ ಅಂದ್ಬಿಟ್ಟು, ಏನಕ್ಕಂದ್ರೆ ನಂಗೆ ಸ್ವಲ್ಪ ಮನೇಲಿ ಕೆಲಸ ಇತ್ತು. ಸೊ ಎಲ್ಲರೂ ನನ್ನ ಹಸ್ಬೆಂಡ್ ಎಲ್ಲ ಹೆಲ್ಪ್ ಮಾಡಿದ್ದಕ್ಕೆ ನಾನು ಸ್ವಲ್ಪ ಕೆಲಸನೂ ಬೇಗ ಮುಗಿಸ್ಬಿಟ್ಟು ಇವಾಗ ರೆಡಿಯಾಗಿ ವೆಯ್ಟ್ ಮಾಡ್ತಾಯಿದ್ದೀನಿ.
ಹಾಗೆ ನಾನು ವೆಯ್ಟ್ ಮಾಡ್ತಾಯಿದ್ದೆ ಅಲ್ವಾ, ಬಂದರು ಅಮ್ಮ, ಶಿವು, ರಕ್ಷಿತಾ ಎಲ್ಲರೂ. ಸೊ ಇವಾಗ ಫೈನಲಾಗಿ ಹೊರಟ್ವಿ. ಅಂದರೆ ಇವಾಗಂತೂ ಬಿಸಿಲು ಸ್ಟಾರ್ಟ್ ಆಗಿಬಿಟ್ಟಿದೆ. ಎಷ್ಟು ಮಟ್ಟಿಗೆ ಅಂತ ಅಂದರೆ ನೋಡ್ತಿರ್ಬೋದು, ಬೇಸಿಗೆ ಸ್ಟಾರ್ಟೇ ಆಗೋಯ್ತೇನೋ ಅಂತ. ಚಳಿ ಇತ್ತು ವೆದರ್, ಇಷ್ಟು ದಿನ ಚಳಿ ಚಳಿ ಅಂತ ಇದ್ವಿ. ಇವಾಗಂತೂ ಸಖತ್ ಬಿಸಿಲು, ಮಧ್ಯಾಹ್ನ ಆಗ್ತಿದ್ದಂಗೆ ಬಿಸಿಲು ಜಾಸ್ತಿ ಆಗುತ್ತೆ. ಆ ಬಿಸಿಲಲ್ಲೇ ನಾವು ಹೊರಟ್ವಿ. ಫೈನಲಾಗಿ ಬಂದು ರೀಚ್ ಆದ್ವಿ. ನಾವು ಬರೋ ಟೈಮ್ಗೆ ದೊಡ್ಡಮ್ಮ ಅವ್ರ ಮನೆಗೆ ಬಂದ್ವಲ್ಲ, ಆ ಟೈಮ್ಗೆ ದೇವರು ಮೆರವಣಿಗೆಗೆ ಬರ್ತಾಯಿತ್ತು. ಅಲ್ಲಿ ಆ್ಯಕ್ಚುಲಿ ಇದು ದೇವಸ್ಥಾನದ ಪರ ಅಂತ ಕರೀತಾರೆ. ಅಲ್ಲಿ ಊಟ ಎಲ್ರಿಗೂ ಅವೈಲಬಲ್ ಇತ್ತು. ಬಟ್ ಪ್ರಸಾದ ಇತ್ತು, ಅನ್ನದಾನ ಇತ್ತಲ್ವ ಪ್ರಸಾದ. ಬಟ್ ಏನಕ್ಕೆ ಲೇಟ್ ಆಯ್ತಂದರೆ ಇಲ್ಲಿ ಎಲ್ಲ ದೇವರು ಉತ್ಸವ ಹೋಗಬೇಕು ಅಂತ ಅಂದ್ಬಿಟ್ಟು ಫುಲ್ಲು. ಸೊ ಹಾಗಾಗಿ ಲೇಟ್ ಆಯಿತು. ನಾವು ಅಷ್ಟರಲ್ಲಿ ಕರೆಕ್ಟ್ ಸಮಯಕ್ಕೆ ಬಂದ್ವಿ. ಲೇಟಾಗಿ ಬಂದ್ಬಿಟ್ವಿ, ಲೇಟಾಗಿ ಬಂದ್ಬಿಟ್ವಿ ಅಂತ ಅಂದ್ಕೊಳ್ತಾ ಇದ್ವಿ. ಬೇಗನೆ ಹೊರಡೋಣ ಅಂತ ಅಂದ್ಕೊಂಡಿದ್ವಿ ಅಂತ ಅಂದ್ಕೊಂಡು ಲೇಟ್ ಆಗೋಯ್ತಲ್ಲ ಅಂತ. ಬಟ್ ಇಲ್ಲಿಗೆ ಬಂದಮೇಲೆ ಅನ್ನಿಸ್ತು, ಓ ಇಲ್ಲ, ಕರೆಕ್ಟ್ ಟೈಮ್ಗೆ ಬಂದಿದ್ದೀವಿ ನಾವು, ಲೇಟ್ ಆದ್ರೂ ಅಂತ. ನೀವು ನೋಡ್ತಾ ಇರ್ಬೋದು, ಕರೆಕ್ಟಾಗಿ ನಾವು ಹಿಂದೆಗಡೆಯಿಂದ ಬರೋಷ್ಟರಲ್ಲೇ ದೇವರು ಮನೆ ಬಾಗ್ಲ ಹತ್ರನೇ ಬರ್ತಾಯಿತ್ತು.
ಹಾಗೆ ಫ್ರೆಂಡ್ಸ್, ನಾನು ಇವತ್ತು Agaro mini electric chopper ಇಲಿಯಟ್ನ ಯೂಸ್ ಮಾಡಿಕೊಂಡು ವೆಜಿಟೇಬಲ್ಸ್ನ ಕಟ್ ಮಾಡಿಕೊಂಡು ಅಡುಗೆ ಮಾಡ್ತಾಯಿದ್ದೀನಿ. ಸೊ ಈ ಒಂದು ಚಾಪರ್ ತುಂಬಾ ಹೆಲ್ಪ್ಫುಲ್ ಆಗಿ ಯೂಸ್ಫುಲ್. ಬೇಗನೆ ಪಟ್ ಅಂತ ನಮಗೆ ಎಷ್ಟು ಸ್ಮಾಲ್ ಸೈಜಲ್ಲಿ ಬೇಕೋ ಅಷ್ಟು ಸ್ಮಾಲ್ ಸೈಜಲ್ಲಿ ನಮಗೆ ವೆಜಿಟೇಬಲ್ಸ್ನ ಕಟ್ ಮಾಡಿಕೊಡುತ್ತೆ. ಸೊ ಇವಾಗ ನಾನು ಕ್ಯಾರೆಟ್ನ ಇದರಿಂದ ಕಟ್ ಮಾಡ್ತಾಯಿದ್ದೀನಿ. ಎಷ್ಟು ಕ್ವಿಕ್ಕಾಗಿ ಇದು ಕಟ್ ಮಾಡುತ್ತೆ ಅಂತ ನೀವೇ ನೋಡ್ಬೋದು. ಹಾಗೆ ಈ ಒಂದು ಪ್ರಾಡಕ್ಟ್ನ ನೀವು ಏನಾದರೂ ಬೈ ಮಾಡಬೇಕು ಅಂತ ಇದ್ದರೆ ಫ್ರೆಂಡ್ಸ್, ನನ್ನ ಡಿಸ್ಕ್ರಿಪ್ಷನಲ್ಲಿ ಈ ಒಂದು ಪ್ರಾಡಕ್ಟ್ ಲಿಂಕ್ನ ಹಾಕಿರ್ತೀನಿ. ನೀವು ಕೂಡ ಆ ಪ್ರಾಡಕ್ಟ್ ಲಿಂಕ್ನ ವಿಸಿಟ್ ಮಾಡಿ ಈ ಪ್ರಾಡಕ್ಟ್ನ ಬೈ ಮಾಡ್ಬೋದು.
ಸೊ ಇವಾಗ ದೊಡ್ಡಮ್ಮ ಅವರು ಈಡ್ಗಾಯಿ ಹೊಡಿಬೇಕು ಅಂತ ಹೇಳಿದ್ರು ದೇವರಿಗೆ. ಹಂಗಾಗಿ ಈಗ ಶಿವು ಈಡ್ಗಾಯಿ ಹಾಕ್ತಾ. ಶನಿ ದೇವರು ತುಂಬ ಬಿಲೀವ್ ಮಾಡ್ತೀವಿ. ಏನಕ್ಕಂದರೆ ಇಲ್ಲಿ ಎಸ್ಪೆಷಲಿ ಎಲ್ಲ ಕಡೆ ಇದೆ ಶನಿ ದೇವ್ರ ದೇವಸ್ಥಾನ, ಇಲ್ಲ ಅಂತಲ್ಲ. ಬಟ್ ನಮಗೆ ಈ ದೇವಸ್ಥಾನ ಒಂಥರ ಸ್ಪೆಷಲ್ ಅಂತ ಅನಿಸುತ್ತೆ. ನಮ್ಮ ದೊಡ್ಡಮ್ಮ ಅವ್ರ ಮನೆ, ನಮ್ಮ ದೊಡ್ಡಮ್ಮ ಅವ್ರ ಊರಲ್ಲಿರೋ ದೇವಸ್ಥಾನ. ಏನಕ್ಕಂತ ಅಲ್ಲಿಗೆ ಹೋದ್ಮೇಲೆ ಎಲ್ಲ ಪಾಸಿಟಿವ್ ವೈಬ್ಸ್ ಆಗಿದೆ ಒಂಥರ. ನನಗಾಗಿರ್ಬೋದು, ರಮ್ಯಂಗಾಗಿರ್ಬೋದು, ಶಿವುಗಾಗಿರ್ಬೋದು. ಸೊ ತುಂಬ ಬಿಲೀವ್ ಮಾಡ್ತೀವಿ. ಅದರಲ್ಲೂ ನಮ್ಮಮ್ಮ ಅಂತೂ ಸಖತ್ ಬಿಲೀವ್ ಮಾಡ್ತಾರೆ. ಅವ್ರಿಗೆ ಹೆಂಗೆ ಅಂದರೆ ಮನೆಯಲ್ಲಿ ಶನಿ ದೇವ್ರದ್ದು ಹಾಡು ಹಾಕ್ಕೊಂಡೆ ಅವ್ರು ಪೂಜೆ ಮಾಡಬೇಕು. ಹಗ್ಲು ಸಂಜೆ ಅವರು ಅಷ್ಟು ಸೂರ್ಯದೇವ ಶನಿದೇವರು ಅಂತ ಅಂದ್ಕೊಂಡು ಸಖತ್ ಪೂಜೆ ಮಾಡ್ತಾರೆ ನಮ್ಮಮ್ಮ. ನನಗೂ ಇವತ್ತು ನಾನು ಎಲ್ಲಿ ಮಿಸ್ ಆಗಿಬಿಡ್ತಾ ಇದ್ದೆ, ಇವತ್ತು ಬರೋದಕ್ಕೆ ಕಾರಣ ನಮ್ಮಮ್ಮನೇ ಮೇಯ್ನ್. ನನಗೆ ಖುಷಿ ಆಯಿತು ಬಂದಿದ್ದಕ್ಕೆ. ನಾನು ಮಿಸ್ ಮಾಡ್ಕೊಬಿಡ್ತಾ ಇದ್ನಲ್ಲ ಅಂತ ನಿಜವಾಗ್ಲೂ ಫೀಲ್ ಆಯಿತು ನನಗೆ. ಇವತ್ತೇನಾರು ಬಂದಿಲ್ಲ ಅಂತ ಅಂದಿದ್ರೆ ನಾನು ಸೀರಿಯಸ್ಲಿ ಫೀಲ್ ಮಾಡ್ಕೊಬಿಡ್ತಾ ಇದ್ದೆ, ಹೋಗೋಕ್ಕಾಗಲಿಲ್ವಲ್ಲ ಇದೆಲ್ಲ ನೋಡಿಬಿಟ್ಟು ನನಗೆ ಅಂತ ಹೇಳಿ. ಅದಾದಮೇಲೆ ದೇವ್ರಿಗೆ ಈಡ್ಗಾಯಿ ಎಲ್ಲ ಹಾಕಿದ್ಮೇಲೆ ಮನೆಗೆ ಬಂದ್ವಿ. ಎಲ್ಲರೂ ಮಾತಾಡ್ತಾ ಇದ್ದಾರೆ. ಅಷ್ಟರಲ್ಲಿ ನಮ್ಮ ಅತ್ತಿಗೆ ನಿಮಗೆ ಟೀ ಕೊಡಲಾ ಮತ್ತು ಜ್ಯೂಸ್ ಕೊಡಲಾ ಅಂತ ಕೇಳ್ತಾಯಿದ್ರು. ಈ ಬಿಸಿಲಲ್ಲಿ ಟೀ ನಮ್ಗೆ ಇಷ್ಟನೇ ಇಲ್ಲ ಅಂತಲ್ಲ, ಇದೇನಾದರೂ ಬೇರೆ ವೆದರ್ ಆಗಿದ್ದರೆ ಖಂಡಿತ ಟೀನೇ ಚಾಯ್ಸ್ ಮಾಡ್ತಾಯಿದ್ದಿದ್ದು. ಬಟ್ ಇವತ್ತು ನಮಗೆ ಬೇಡ, ನಮ್ಗೆ ಜ್ಯೂಸ್ ಬೇಕು ಅಂತ ಕೇಳಿದ್ವಿ. ನಾನು ಆಗಲೇ ನಿಮ್ಗೆ ಹೇಳ್ದಂಗೆ ಬಿಸಿಲಂತೂ ಸಖತ್ತಿತ್ತು, ಹಂಗಾಗಿ ಜ್ಯೂಸೇ ಕುಡಿಯೋಣ ಅಂತ ಅಂದ್ಬಿಟ್ಟು ನಮ್ಮ ಅತ್ತಿಗೆಗೆ ಜ್ಯೂಸೇ ಕುಡಿ ಅಂತ ಹೇಳಿದ್ದೀನಿ. ಸೊ ಅದಕ್ಕೆ ಅವ್ರು ನಿಂಬೆಹಣ್ಣು ಜ್ಯೂಸ್ ಮಾಡ್ತಾಯಿದ್ರು. ತಕ್ಷಣ ತಂಪಾದ ನಿಂಬೆಹಣ್ಣು ಜ್ಯೂಸ್ ಕೊಟ್ಟರು. ಸೊ ಸಮಾಧಾನ ಆಯಿತು ಮನಸ್ಸಿಗೆ. ಜ್ಯೂಸ್ ಎಲ್ಲ ಕುಡಿದು ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡ್ಮೇಲೆ. ಇವತ್ತಂತೂ ಈ ವಿಷಯ ಕೇಳಿದ್ರೇ ಕಣ್ಣಲ್ಲೇ ನೀರು ಬರುತ್ತೆ ಅನ್ನಂಗೆ ಆಗ್ಬಿಟ್ಟಿದೆ ಈ ಸಮಯ. ನಿಜವಾಗ್ಲೂ ಬೇಜಾರಾಗುತ್ತೆ ನೆನೆಸ್ಕೊಂಡ್ರೇ, ಹೆಂಗಪ್ಪ ಜೀವನ ಮುಂದೆ ಅನ್ನೋ ಥರನೇ ಅನಿಸುತ್ತೆ. ಏನಕ್ಕೆ ಅಂತ ಅಂದರೆ ನಾನು ನಮ್ಮ ಅತ್ತಿಗೆ ಎಲ್ಲರೂ ಅವರು ಫೋನಲ್ಲಿ ಅದು ಚಿನ್ನದ ಅಂಗಡಿಯವರು ಮೆಸೇಜ್ ಹಾಕ್ತಾ ಇರ್ತಾರಲ್ವ, ಎಷ್ಟಿದೆ ಪ್ರೈಸು, ಗೋಲ್ಡ್ ಪ್ರೈಸು ಅದು ಇದು ಅಂತ ಹೇಳ್ಬಿಟ್ಟು. ಹಂಗಾಗಿ ಅದು ಪ್ರೈಸ್ನ ಡಿಸ್ಕಷನ್ ಮಾಡ್ತಾಯಿದ್ವಿ ಎಷ್ಟಿದೆ ಅಂತ ಅಂದ್ಬಿಟ್ಟು. ನಿನ್ನೆ ಆ್ಯಕ್ಚುಲಿ 13,960 ಆ ಥರ ಇದ್ದಿದ್ದು, ಇವತ್ತಾಗಲೇ 14,355 ಆಗಿದೆ ಅಂತೆ. ಅವ್ರಿಗೂ ಮೆಸೇಜ್ ಬಂತು ತಕ್ಷಣ ಅದೇ ವಿಚಾರ ಮಾತಾಡ್ತೀವಿ. ಹಿಂಗಾದರೆ ಏನು ಚಿನ್ನ ತಗೊಳ್ಳೋದು, ಕಣ್ಣಲ್ಲಿ ನೀರೆಲ್ಲ ರಕ್ತನೇ ಬರುತ್ತೆ ಇದನ್ನ ನೆನೆಸ್ಕೊಂಡ್ರೆ ಅಂತ ಹೇಳ್ತಾಯಿದ್ವಿ. ಅಯ್ಯೋ ಅದೇ ಡಿಸ್ಕಷನ್ ಮಾಡ್ತಾಯಿತ್ತು. ನೆಕ್ಸ್ಟ್ ಅಂತೂ ಅದ್ರ ಬಗ್ಗೆ ಮಾತಾಡೋಂಗೆ ಇಲ್ಲ ಅಂತ ಅಂದ್ಕೊಂಡು ಹಾಗೆ ನಾವು ಮಾತಾಡ್ತಾ ಟೈಮ್ ಪಾಸ್ ಆಗೋಷ್ಟರಲ್ಲೇ ಟೈಮ್ ಆಗಿಬಿಡ್ತು. ಆಗಲೇ ಎಷ್ಟು ಒಂದು 4 o'clock ಆಯಿತು. ದೇವಸ್ಥಾನದ ಹತ್ರ ಹೋಗೋಣ ಅಂದ್ಬಿಟ್ಟು ಹೊರಡ್ತಾಯಿದ್ವಿ. ದೇವಸ್ಥಾನ ಏನು ತುಂಬ ದೂರ ಇರಲಿಲ್ಲ, ಸ್ವಲ್ಪ ದೂರ ಇತ್ತು. ಹಂಗಾಗಿ ಸ್ಲಿಪ್ಪರ್ ಏನು ನಾವು ಹಾಕೊಂಡು ಹೋಗಿರಲಿಲ್ಲ ಅಂದ್ಬಿಟ್ಟು ಎಲ್ಲ ಕಾರಲ್ಲೇ ಹೋಗ್ತಾಯಿದ್ವಿ. ಮಕ್ಕಳನ್ನೆಲ್ಲ ಕರ್ಕೊಂಡು ನೋಡಿ ಎಷ್ಟು ಜನ ಮಕ್ಕಳಿದ್ದಾರೆ, ಮಕ್ಕಳ ಸೈನ್ಯ, ನಮ್ಮಮ್ಮ ಮಕ್ಕಳ ಸೈನ್ಯ ನೋಡು ಅಂತ ಅಂದ್ಬಿಟ್ಟು ತಮಾಷೆ ಮಾಡ್ತಾಯಿತ್ತು. ಸೊ ಹಂಗೆ ಎಲ್ಲ ಮಾತಾಡಿಕೊಂಡು ಫೈನಲ್ಲಾಗಿ ಇವಾಗ ದೇವಸ್ಥಾನದ ಹತ್ರ ಇನ್ನೇನೋ ರೀಚ್ ಆದ್ವಿ. ಸೊ ದೇವಸ್ಥಾನ ತುಂಬ ದೂರ ಇಲ್ಲ ಅವ್ರ ಮನೆಗೆ, ಅಂದರೆ ಒಂದು ಸ್ವಲ್ಪ ಡಿಸ್ಟೆನ್ಸ್ ಆಗುತ್ತೆ ಗಾಡೀಲಿ, ಅಥವಾ ಅಂದರೆ ನಡ್ಕೊಂಡೋದ್ರೆ ಸ್ವಲ್ಪ ಒಂದು ಕಾಲು ಗಂಟೆ ಬೇಕಾಗುತ್ತೆ, ಒಂದು 10 ನಿಮಿಷ ಕಾಲು ಗಂಟೆ ಬೇಕಾಗುತ್ತೆ. ಸೊ ಇವಾಗ ನಾವು ಕಾರ್ ಪಾರ್ಕ್ ಮಾಡಿಬಿಟ್ಟು ದೇವಸ್ಥಾನದ ಕಡೆ ಹೋಗ್ತಾಯಿದ್ವಿ. ಎಷ್ಟು ರಶ್ ಇದೆ ನೋಡಿ.
ಸುಮಾರು ಜನ ಸೇರಿದರು. ಊಟಕ್ಕಂತೂ ಕುತ್ಕೋಬೇಕಾದ್ರೆ ನಮಗಂತೂ ಅಷ್ಟು ಕ್ರೌಡು, ಸುಮಾರು ಹೊತ್ತು ನಾವು ವೆಯ್ಟ್ ಮಾಡಿದ್ವಿ. ಇವಾಗ ಫಸ್ಟ್ ಹೋಗಿ ದೇವ್ರ ದರ್ಶನ ತೊಗೊಬಿಡೋಣ ಅಂತ ಅಂದ್ಬಿಟ್ಟು ನಾನು ಹೋಗ್ತಾಯಿದ್ದೆ. ರಕ್ಷು ಶಿವು ಕಾರ್ ಪಾರ್ಕ್ ಮಾಡ್ತಾಯಿದ್ನಲ್ಲ, ಅವಳು ವೆಯ್ಟ್ ಮಾಡ್ತಾಯಿದ್ಲು, ಶಿವನು ಬರಲಿ ಅಂತ ಅಂದ್ಬಿಟ್ಟು. ಅಷ್ಟರಲ್ಲಿ ನಾನು ಅಮ್ಮ ಎಲ್ಲರೂ ಮುಂದೆ ಹೋಗ್ತಾಯಿದ್ವಿ. ನೋಡ್ತಾ ಇದ್ದೀರಲ್ಲ, ಆಲ್ಮೋಸ್ಟ್ ಎಲ್ಲ ಜಾತ್ರೆ ಥರ ಒಂಥರ ಈ ಎನ್ವೈರ್ನಮೆಂಟ್ನ ನೆನೆಸ್ಕೊಂಡ್ರೇ ಖುಷಿ ಆಗುತ್ತೇನೋ. ನಾವು ಚಿಕ್ಕವ್ರು ಇರಬೇಕಾದ್ರೆ ಅಲ್ಲಿ ಇಲ್ಲಿ ಅಜ್ಜಿಯವ್ರ ಜೊತೆ ಕಪ್ಪಡಿಗೆಲ್ಲ ಹೋಗ್ತಿದ್ವಿ, ಅಲ್ಲಿ ಜಾತ್ರೆ ನಡೆಯೋದು. ಸೊ ನಮ್ಗೆ ಅದು ಸಖತ್ ಸ್ಪೆಷಲ್ ನಮಗೆ. ಏನಕ್ಕಂದರೆ ನಮ್ಮ ಊರಿಗೆ ಕಪ್ಪಡಿ ತುಂಬ ಹತ್ರ. ಅಲ್ಲಿ ಎತ್ತಿನ ಗಾಡಿ, ನಮ್ಮ ಮಾವ ನಾವು ಚಿಕ್ಕವ್ರು ಇರಬೇಕಾದ್ರೆ ಎತ್ತಿನ ಗಾಡೀಲಿ ಕಟ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ರು. ನಾವು ಎತ್ತಿನ ಗಾಡಿ ಮೇಲೆ ಹೋಗೋದು ಕಪ್ಪಡಿಗೆ ಅಂತಂದರೆ ಸಖತ್ ಖುಷಿ. ಸೊ ಅದೆಲ್ಲ ಮೆಮೊರೀಸ್ ನನಗೆ ಬಂತು. ಹಾಗೆ ಶನಿ ದೇವ್ರ ದರ್ಶನ ಮಾಡ್ಕೊಂಡ್ವಿ. ಸೊ ತುಂಬ ಖುಷಿ ಆಯಿತು ದೇವ್ರ ದರ್ಶನ ಆಗಿದ್ದು. ತುಂಬ ಚೆನ್ನಾಗಿ ದರ್ಶನ ಕೂಡ ಆಯಿತು. ಎಲ್ಲಿ ಕ್ರೌಡ್ ಇರುತ್ತಪ್ಪ ಇಲ್ಲೂ ದೇವಸ್ಥಾನದ ಹತ್ರ ಈ ಕಡೆ ಅಂತೆಲ್ಲ ಎಲ್ಲರೂ ಬೇಗ ದರ್ಶನ ಮಾಡಿಕೊಂಡು ಆ ಕಡೆನೂ ಹೋಗ್ತಾಯಿದ್ವಿ. ಹಾಗೆ ಇವರು ಶನಿ ದೇವ್ರದ್ದು ಕತೆ ಕೂಡ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಅಮ್ಮನ ಮನೇಲಿ ನಾವು ಇವಾಗ ಒಂದು 2 ಇಯರ್ಸ್ ಬ್ಯಾಕ್ ಮಾಡಿಸಿದ್ವಿ ಇವ್ರ ಕೈಯಲ್ಲಿ. ತುಂಬ ಚೆನ್ನಾಗಿ ಮಾಡಿದರು. ಎಷ್ಟು ನಾವು ಕತೆ ಇಂಟ್ರೆಸ್ಟಿಂದ ಕೇಳಿದ್ವಿ ಅಂದರೆ ಸಖತ್ತಾಗಿ ಮಾಡ್ತಾರೆ. ಸೊ ನಮ್ಗೆ ಅವಾಗಲಿಂದ ಕತೆ ಎಲ್ಲ ಮಾಡಿಸಿದ್ವಲ್ಲ, ಅವಾಗಲಿಂದ ಒಂಥರ ತುಂಬ ನಂಬಿಕೆ ಇಲ್ಲಿ. ನಾನು ಹೇಳ್ದಾಗೆ ಇವಾಗ ದರ್ಶನ ಆಯ್ತಲ್ವ, ಹಾಗೆ ಅಲ್ಲಿ ನವಗ್ರಹಗಳದ್ದು ದರ್ಶನ ಮಾಡಿಕೊಂಡು ಆಮೇಲೆ ಊಟಕ್ಕೆ ಹೋಗೋಣ ಅಂತ ಬಂದ್ವಿ. ಆ್ಯಕ್ಚುಲಿ ರಕ್ಷಿತಾ ಫಸ್ಟ್ ಟೈಮ್ ಬಂದಿರೋದು ನಮ್ಮ ದೊಡ್ಡಮ್ಮನ ಊರಿಗೆ. ಅವಳು ಇನ್ನೂ ನಮ್ಮ ಬ್ಯಾಡ್ರಳ್ಳಿಗೂ ಬಂದಿಲ್ಲ. ನಮ್ಮ ಬ್ಯಾಡ್ರಳ್ಳಿ ಅಂತ ಅಂದರೆ ನಮ್ಮ ಹುಟ್ಟಿದ ಊರು, ನಮ್ಮ ತಂದೆ ಊರು. ಇರೋದು ನಾವು ಮೈಸೂರಲ್ಲಾಗಿರ್ಬೋದು, ನಮ್ಮ ಹುಟ್ಟಿದೂರು ಬ್ಯಾಡ್ರಳ್ಳಿ. ಸೊ ಅವಳು ಇನ್ನೂ ಅಲ್ಲಿಗೂ ಹೋಗಿಲ್ಲ, ನೆಕ್ಸ್ಟು ಕರ್ಕೊಂಡು ಹೋಗಬೇಕು. ಇವತ್ತು ದೇವಸ್ಥಾನಕ್ಕೆ ಅಂತ ಬಂದ್ವಲ್ಲ, ಹಂಗಾಗಿ ಇಲ್ಲಿಗೆ ಬಂದಿರೋದು ಫಸ್ಟ್ ಟೈಮ್ ಅವಳು. ಸೊ ಅವಳಿಗೂ ಎಲ್ಲ ಈ ಸೈಡ್ ಅವಳು ಬಂದಿರಲ್ಲ, ಅವಳಿಗೂ ಎಲ್ಲ ಹೊಸದಂತ ಅನಿಸ್ತಿರುತ್ತೆ. ಸೊ ತುಂಬ ಚೆನ್ನಾಗಿತ್ತು, ಎಲ್ಲ ಒಟ್ಟಿಗೆ ಹೋಗಿದ್ದು. ಇವಾಗ ಫೈನಲ್ ಆಗಿ ಊಟ ಕುತ್ಕೊಳ್ಳೋಣ ಅಂತ ಬಂದಿದ್ದೀವಿ. ನೋಡಿ ಎಷ್ಟು ರಶ್ ಇದೆ. ನಾವು ವೆಯ್ಟ್ ಮಾಡ್ತಾಯಿದ್ವಿ, ಅಂದರೆ ಅಲ್ಲಲ್ಲೇ ಕುತ್ಕೋಬೇಕಿತ್ತು. ಅಲ್ಲಲ್ಲೇ ಕುತ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡ್ವಿ. ತುಂಬ ರಶ್ ಇತ್ತು, ಬಟ್ ಆ ರಶಲ್ಲಿ ದೇವ್ರ ಪ್ರಸಾದ ಅಂದರೆ ನಂಗೆ ನಿಜವಾಗ್ಲೂ ಸಖತ್ ಇಷ್ಟ. ಹಂಗೆ ದೇವ್ರ ಪ್ರಸಾದ ಎಲ್ಲ ಸ್ವೀಕರಿಸಿ ಫೈನಲಾಗಿ ಇಲ್ಲಿ ಮನೆಗೆ ಬಂದ್ವಿ. ಇವಾಗ ಮನೆಗೆ ಬಂದು ನಮ್ಮ ಅತ್ತಿಗೆ ಅವರು ಮತ್ತೆ ಟೀ ಮಾಡಿಕೊಟ್ರು. ಟೀ ಎಲ್ಲ ಕುಡಿದ್ಬಿಟ್ಟು ಹಾಗೆ ಅರಿಶಿನ ಕುಂಕುಮ ತೊಗೊಂಡು ಹೊರಡೋಣ, ಇನ್ನೇನು ಟೈಮ್ ಆಗುತ್ತಲ್ಲ ಅಂತ ಮಾತಾಡ್ತಾಯಿದ್ವಿ. ನಮ್ಮ ಅಮ್ಮಂಗಂತೂ ಬರೋಕ್ಕೆ ಮನಸ್ಸಿಲ್ಲ. ಎಷ್ಟು ಅಂದರೆ ಇರೋ ಇನ್ನೊಂದು ಸ್ವಲ್ಪ ಹೊತ್ತು ಹೋದ್ರಾಯ್ತು, ಇರೋ ಇನ್ನೊಂದು ಸ್ವಲ್ಪ ಹೊತ್ತು ಅಂತ. ಅಮ್ಮ ಎದ್ದೇಳಮ್ಮ ಹೋಗೋಣ ಹೋಗೋಣ ಅಂತ ನಾನು ಹೇಳ್ತಾನೆ ಇದ್ದೀನಿ. ನಮ್ಮಮ್ಮ ಹ್ಞೂ ಹೋಗೋಣ ಹ್ಞೂ ಹೋಗೋಣ ಅಂದ್ಕೊಂಡು ಅಲ್ಲೇ ಕುತ್ಕೊಂಡೈತೆ. ಅದಾದಮೇಲೆ ಅಣ್ಣನ ಮಗಳದು ನಾಳೆ ಫಂಕ್ಷನ್ ಇದೆ, ಆರತಿ ಶಾಸ್ತ್ರ. ಸೊ ಅವರು ಎಲ್ಲ ಪೆಂಡಲೆಲ್ಲ ಹಾಕ್ಸಿ ರೆಡಿ ಮಾಡ್ತಾಯಿದ್ರು. ನಮ್ಮ ದೊಡ್ಡಮ್ಮ ಮತ್ತೆ ನಾಳೆ ಏನು ಬರೋದು, ಇವತ್ತು ಇಲ್ಲೇ ಇದ್ಬಿಡಿ ಎಲ್ಲರೂ ಒಟ್ಟಿಗೆ ಫಂಕ್ಷನ್ ಮುಗಿಸ್ಕೊಂಡು ಹೋಗಿವ್ರಿ ಅಂತ. ಇಲ್ಲ ನಾವು ಬರ್ತೀವಿ ನಾಳೆ ಅಂತ ಅಂದ್ಬಿಟ್ಟು ಹೊರಡ್ತಾಯಿದ್ವಿ. ಬಟ್ ನಮ್ಮ ದೊಡ್ಡಮ್ಮಂಗೂ ಕಳ್ಸೋಕೆ ಇಷ್ಟ ಇರಲಿಲ್ಲ, ಯಾರಿಗೂ ಕಳ್ಸೋಕೆ ಇಷ್ಟ ಇರಲಿಲ್ಲ.
ಆದರೂ ನಮ್ಮಮ್ಮ ಏ ಇಲ್ಲ ನಾಳೆ ಬರ್ತೀನಿ ಅಂತ ಅಂದ್ಕೊಂಡು ಬಂದ್ಬಿಡ್ತು. ಅಂದರೆ ಬಟ್ಟೆಗಳೇನು ತಂದಿರಲಿಲ್ಲ, ಡ್ರೆಸ್ ಎಲ್ಲ ನಾಳೆ ಫಂಕ್ಷನ್ಗೆ ಹಾಕೋಂಥ ಸ್ಯಾರೀಸ್ ಎಲ್ಲ ಎತ್ಕೊಬಂದಿಲ್ಲ ಅಂತ ಅಂದ್ಬಿಟ್ಟು. ಸೊ ಬರೋ ಮನಸ್ಸಿಲ್ಲ ಅಂತ ಅಂದ್ರೂ ಆಮೇಲೆ ಅಮ್ಮ ಹೊರಡ್ಬೇಕಾಯ್ತು. ಹೊರಡೋ ಸಮಯದಲ್ಲಿ ನಮ್ಮ ಅಮ್ಮನ ಪ್ರೀತಿ ನೋಡಿ ಅವ್ರ ಅಕ್ಕನಿಗೆ I love you ಅಕ್ಕ ಅಂತೆ. ಅವರಿಬ್ರದ್ದು ಬಾಂಡಿಂಗ್ ನೋಡಿ ಫುಲ್ ಖುಷಿ ಆಯಿತು. ಎಷ್ಟು ಮಟ್ಟಿಗೆ ಅಂದರೆ ಫಸ್ಟ್ ಟೈಮ್ ನಮ್ಮಮ್ಮ ಲೈಫಲ್ಲಿ ಅವ್ರ ಅಕ್ಕನಿಗೆ I love you ಹೇಳಿರೋದು ಅಂತ ಅನಿಸುತ್ತೆ. ನಾನು ಅದನ್ನೇ ಹೇಳ್ತಿದ್ದೆ, ಅಮ್ಮ ನೀನು ಫಸ್ಟ್ ಟೈಮ್ ಅಲ್ವಾ ನೀನು ನಿಮ್ಮ ಅಕ್ಕನಿಗೆ I love you ಅಂತ ಹೇಳಿರೋದು ಅಂತ ಅಂದ್ಬಿಟ್ಟು ತಮಾಷೆ ಮಾಡ್ತಾಯಿದ್ದೆ. ನೋಡಿ, ವಯಸ್ಸುಗಳು ನಮ್ಗೆ ಎಷ್ಟೇ ಆಗ್ಬೋದು, ನಮಗೆ ಎಷ್ಟೇ ನಾವು ಅಜ್ಜಿದಿರಾಗ್ಬೋದು, ನಮ್ಮ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಅಂತ ಬಂದರೆ, ಆದರೆ ಆ ಒಂದು ರಿಲೇಷನ್ಶಿಪ್, ಆ ಒಂದು ಬಾಂಡಿಂಗ್ ಇರುತ್ತಲ್ಲ, ಅದು ಯಾವತ್ತೂ ಹಂಗೆ ಇರುತ್ತೆ. ಸೊ ಈ ನಮ್ಮಮ್ಮ ಅವ್ರನ್ನ ನೋಡಂತೂ ನನಗೆ ನಿನ್ನೆ ಫುಲ್ ಖುಷಿ ಆಯಿತು. ಅವರು ಅದರಲ್ಲೂ ಸ್ವಲ್ಪ ಏಜ್ ಆಗ್ತಾ ಆಗ್ತಾ ಇನ್ನೂ ಬಯಸೋದು ಇನ್ನೂ ಜಾಸ್ತಿನೇ ಆಗುತ್ತೆ. ಏನಕ್ಕಂದ್ರೆ ಅವ್ರು ಚಿಕ್ಕದ್ರಿಂದ ಅವ್ರ ಫೀಲಿಂಗ್ಸ್ನ ಎಕ್ಸ್ಚೇಂಜ್ ಮಾಡ್ಕೊಂಡು ಬಂದಿರ್ತಾರೆ. ಬಟ್ ಅವ್ರ ಬಾಂಡಿಂಗ್ ಎಷ್ಟು ಮಟ್ಟಿಗಿದೆ ಅಂತ ಇವಾಗ ಗೊತ್ತಾಗ್ತಿದೆ ನೋಡಿ.
ಬಾಯ್ ಕಣ್ರ.
ಹಾಗೆ ಫ್ರೆಂಡ್ಸ್ ನೋಡಿದ್ರಲ್ಲ, ಹಿಂಗೆ ಊರಿಗೆ ಅಂತ ಹೋದ್ರೆ, ಅದು ನಮ್ಮ ದೊಡ್ಡಮ್ಮ ಅವ್ರ ಮನೆಗೆ ಹೋದರೆ ಎಲ್ಲರ ಜೊತೆ ಮಾತಾಡಿಕೊಂಡು ಅಲ್ಲಿಂದ ಎದ್ದು ಬರೋದೇ ಕಷ್ಟ. ಮಾತಾಡ್ತಾ ಮಾತಾಡ್ತಾ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಫೈನಲಿ ಇನ್ನು ಹೊರಡಲೇಬೇಕು, ನಮಗೂ ಟೈಮ್ ಆಗಿತ್ತು ಅಂತ ಹೇಳಿಬಿಟ್ಟು ಎಲ್ಲರಿಗೂ ಟಾಟಾ ಬಾಯ್ ಬಾಯ್ ಅಂತ ಹೇಳಿದ್ದಾಯಿತು. ಎಲ್ರಿಗೂ ಟಾಟಾ ಬಾಯ್ ಬಾಯ್ ಮಾಡಿ ನಾವು ಕೂಡ ಅಲ್ಲಿಂದ ಹೊರಡ್ತಾ ಇದ್ವಿ. ಹಾಗೆ ಫ್ರೆಂಡ್ಸ್, ಈ ಒಂದು ವ್ಲಾಗ್ನ ನಾನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.